ನಮಸ್ತೆ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಕಾವ್ಯ ಆಚಾರ್. ಸುದ್ದಿಗೂ ಮುನ್ನ ಈ ಕ್ಷಣದ ಪ್ರಮುಖವಾದ ಹೆಡ್ಲೈನ್ಸ್. ಅಮೃತ್ಸರ ಗುರಿಯಾಗಿಸಿ ಪಾಕ್ನಿಂದ ಕ್ಷಿಪಣಿ ದಾಳಿ. ಆಗಸದಲ್ಲಿ ಮಿಸೈಲ್ ಹೊಡೆದುರುಳಿಸಿದ ಭಾರತ. ಮತ್ತೊಂದೆಡೆ ಶತ್ರು ರಾಷ್ಟ್ರದಿಂದ ಮುಂದುವರಿದ ಫೈರಿಂಗ್. ಮೋದಿ ಮತ್ತು ದೋವಲ್ ಮತ್ತೊಂದು ಮೀಟಿಂಗ್. ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ all party meeting. Operation Sindoor 2.0ಗೆ ನಡೀತಿದ್ಯಾ ಪ್ಲಾನ್. ಭಾರತದ ದಾಳಿ ನಂತರ ಪಾಕ್ ಚಿತ್ರಣವೇ ಚೇಂಜ್. ಏಕಾಏಕಿ ನೀರು ಬಿಟ್ಟು ಪಾಕಿಸ್ತಾನಕ್ಕೆ ಚೆಕ್ಮೇಟ್. ಮತ್ತೊಂದೆಡೆ ಲಾಹೋರ್ನಲ್ಲಿ ಬಾಂಬ್ ಸ್ಫೋಟ. ಅಣೆಕಟ್ಟು ಕೈಗಾರಿಕೆಗಳ ಮೇಲೆ ಅಟ್ಯಾಕ್ ಆತಂಕ. ಪರಿಸ್ಥಿತಿ ಎದುರಿಸಲು ಸಿದ್ಧರಿದ್ದೇವೆ ಎಂದ ಎಂಬಿಪಿ. ದೇಶ ಮೊದಲು, ನಂತರ ಪಕ್ಷ ಧರ್ಮ ಎಂದ ಮಿನಿಸ್ಟರ್. ಏರ್ ಸ್ಟ್ರೈಕ್ ಸಕ್ಸಸ್ ಹಿನ್ನೆಲೆ ವಿಶೇಷ ಪೂಜೆ. ರಾಜ್ಯದ ದೇವಸ್ಥಾನಗಳಲ್ಲಿ ವಿಶೇಷ ಪ್ರಾರ್ಥನೆ. ಭಾರತೀಯ ಸೈನಿಕರ ಹೆಸರಿನಲ್ಲಿ ಅರ್ಚನೆ. ನುಗ್ಗಿ ಹೊಡೆದು ಈ ಉಗ್ರರ ಸೇನೆಗಳಲ್ಲಿ ಏನಿದೆ, ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿ ನೂರಾರು ಉಗ್ರರನ್ನ ಸಂಹಾರ ಮಾಡಿದ್ರೂ ಕೂಡ ಈ ನರಹೇಡಿ ಪಾಕಿಸ್ತಾನ ತನ್ನ ಕುತಂತ್ರ ಬುದ್ಧಿಯನ್ನ ಮಾತ್ರ ನಿಲ್ಲಿಸ್ತಾ ಇಲ್ಲ. ಇದಾದ ನಂತರವೂ ಕೂಡ ದಾಳಿಯನ್ನ ಮಾಡಿದೆ. ಆದ್ರೆ ಭಾರತದ ಮೇಲೆ ದಾಳಿಗೆ ಯತ್ನ ಮಾಡಿದಂತಹ ಪಾಕ್ಗೆ ಮತ್ತೆ ಮುಖಭಂಗ ಆಗಿರುವಂತದ್ದು. ಪಾಕಿಸ್ತಾನದ ಕ್ಷಿಪಣಿಯನ್ನ ಹೊಡೆದುರುಳಿಸಿದೆ ನಮ್ಮ ಭದ್ರತಾ ಪಡೆ. ಪಂಜಾಬ್ನ ಅಮೃತ್ಸರ ಗುರಿಯಾಗಿಸಿ ಪಾಕ್ ದಾಳಿಯನ್ನ ನಡೆಸ್ತಾ ಇತ್ತು, ದಾಳಿಯನ್ನ ನಡೆಸಲು ಮುಂದಾಗಿತ್ತು. ಮಧ್ಯರಾತ್ರಿ 1:10 ಕ್ಷಿಪಣಿ ದಾಳಿಯನ್ನ ಮಾಡಿತ್ತು ಪಾಕಿಸ್ತಾನ. ಇನ್ನು ಕ್ಷಿಪಣಿ ದಾಳಿಯನ್ನ ತಪ್ಪಿಸಿದೆ ನಮ್ಮ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ಆಪರೇಷನ್ ಸಿಂಧೂರದ ಬಳಿಕ ಒಳಗೊಳಗೆ ಕುದಿಯುತ್ತಿರುವಂತಹ ಈ ಪಾಪಿ ಪಾಕಿಸ್ತಾನ ಗಡಿಯಲ್ಲಿ ಮತ್ತೆ ಬಾಲವನ್ನ ಬಿಚ್ಚುತ್ತಾ ಇದೆ. ಇನ್ನ ಮತ್ತೆ ಮಧ್ಯರಾತ್ರಿ 1:10 1:20 ಅಂತರದಲ್ಲಿ ಈ ಪಾಪಿ ಪಾಕ್ ಭಾರತದ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡೋಕೆ ಯತ್ನವನ್ನ ಮಾಡಿದೆ. ಅಮೃತ್ಸರದ ಹೋಶಿಪುರದ ಬಳಿ ಈ ಕ್ಷಿಪಣಿಗಳು ಕಾಣಿಸಿಕೊಂಡಿದೆ. ಇನ್ನ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಎದುರಾಳಿಗಳ ಯೋಜನೆಗಳನ್ನ ಮಕಾಡೆ ಮಲಗಿಸಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳನ್ನ ಗಮನಿಸಬಹುದಾಗಿದೆ. ಇನ್ನ ಪಾಕ್ ಕ್ಷಿಪಣಿ ಯಾವ ರೀತಿ ಬರ್ತಾ ಇತ್ತು ಅದನ್ನ ಕೂಡ ನೀವು ಗಮನಿಸಬಹುದಾಗಿದೆ. ಒಂದು ಕಡೆ ದೃಶ್ಯಾವಳಿಗಳು, ಇನ್ನೊಂದು ಕಡೆ ಪಾಕ್ ಕ್ಷಿಪಣಿಯನ್ನ ಉಡೀಸ್ ಮಾಡಿದೆ ನಮ್ಮ ಭಾರತೀಯ ಸೇನೆ ಅಂತಾನೆ ಹೇಳ್ಬೋದು. ಇನ್ನ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಪಾಕ್ ಕ್ಷಿಪಣಿಯನ್ನ ಯಾವ ರೀತಿ ಉಡೀಸ್ ಮಾಡಿದೆ ಅನ್ನೋದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಆಪರೇಷನ್ ಸಿಂಧೂರ ಸಕ್ಸಸ್ ಆಗಿದೆ. ಸಕ್ಸಸ್ ಬಳಿಕ ಈಗಾಗಲೇ ದೇಶದ ಹಲವು ಘಟಾನುಘಟಿ ನಾಯಕರು ಚರ್ಚೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಮ್ಯಾರಥಾನ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಪಾಕಿಸ್ತಾನದ ಮೇಲೆ ಇನ್ನೂ ಕೂಡ ಹೊಡೆತವನ್ನ ಕೊಡೋದು ಬಾಕಿ ಇದೆ. ನಮ್ಮ ಭಾರತ ರಾಜತಾಂತ್ರಿಗಳನ್ನ ಹೊಡೆತವನ್ನ ಕೊಟ್ಟಿದೆ ರಾಜತಾಂತ್ರಿಗಳ ಮೂಲಕ. ಆದ್ರೂ ಕೂಡ ಮತ್ತೆ ಈ ಸಿಂಧೂರದ ಆಪರೇಷನ್ ಸಕ್ಸಸ್ ಬಳಿಕ 2.0 ನಡೆಸಲೇಬೇಕು ಎನ್ನುವಂತಹ ಒತ್ತಾಯ ಕೂಡ ಕೇಳಿ ಬರ್ತಾ ಇರುವಂತದ್ದು. ಅದರ ಬೆನ್ನಲ್ಲೇ ಭಾರತದ ಮೇಲೆ ಮತ್ತೆ ದಾಳಿಯನ್ನ ಮಾಡಲಾಗಿರುವಂತದ್ದು ಈ ಪಾಕ್. ಆದ್ರೆ ಪಾಕ್ಗೆ ಈ ಬಾರಿಯೂ ಕೂಡ ಮುಖಭಂಗ ಆಗಿರುವಂತದ್ದು. ಇನ್ನ ಪಾಪಿ ಪಾಕಿಸ್ತಾನಿಗಳ ಒಂದು ಕ್ಷಿಪಣಿಯನ್ನ ಗ್ರಹಿಸಿದಂತಹ ನಮ್ಮ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ನಿಗದಿತವಾಗಿ ದಾಳಿಯನ್ನ ಮಾಡಿದೆ. ಇನ್ನ ನಿಗದಿತವಾಗಿ ದಾಳಿಯನ್ನ ಮಾಡಿ ಆ ಕ್ಷಿಪಣಿಯನ್ನ ಹೊಡೆದುರುಳಿಸಿರುವಂತದ್ದು. ಇದರ ಸದ್ದು ಸುತ್ತಮುತ್ತಲ ಹಳ್ಳಿಗಳಲ್ಲೂ ಕೂಡ ಪ್ರತಿಧ್ವನಿಸಿರುವಂತದ್ದು. ಪಾಕಿಸ್ತಾನ ಭಾರತದ ಪಂಜಾಬನ್ನ ಗುರಿಯಾಗಿಸಿ ಚೀನಾ ನಿರ್ಮಿತವಾದಂತಹ 2 ಕ್ಷಿಪಣಿಗಳನ್ನ ಲಾಂಚ್ ಮಾಡಿತ್ತು. ಆದ್ರೆ ಹೋಶಿಪುರದ ಬಳಿ ಭಾರತದ PL L-15 ಹಾಗೆ A-12 ಕ್ಷಿಪಣಿಗಳನ್ನ ಕ್ಷಣಾರ್ಧದಲ್ಲಿ ಉಡಿಸ್ ಮಾಡಿರುವಂತದ್ದು. ಎಸ್, ಇದು ಬರೀ ಪಾಕಿಸ್ತಾನಕ್ಕೆ ಮಾತ್ರ ಮುಖಭಂಗ ಅಲ್ಲ, ಚೀನಾಕ್ಕೂ ಕೂಡ ಒಂದು ರೀತಿಯ ಮುಖಭಂಗ ಅಂತಾನೆ ಹೇಳ್ಬಹುದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್ ಕಮ್ತರ್. ಎಸ್ ವಿನೋದ್ ಕಮ್ತರ್, ಇನ್ನ ಮಧ್ಯರಾತ್ರಿ ಪಾಕ್ ತನ್ನ ಕ್ಷಿಪಣಿಯ ಮೂಲಕ ದಾಳಿಯನ್ನ ಮಾಡಲು ಯತ್ನವನ್ನ ಮಾಡಿರುವಂತದ್ದು. ಎಸ್, ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಕಾವ್ಯ ಸರ್, ಏನು ಭಾರತ ಸರ್ಕಾರ ಅಥವಾ ಭಾರತೀಯ ಸೇನೆ ನಿನ್ನೆ ಬೆಳಗ್ಗೆ 1 ಗಂಟೆ ಸುಮಾರಿಗೆ ಏನೋ ಒಂದು ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳಿರ್ತವೆ ಮತ್ತೆ ಮದರಸಗಳಿರ್ತವೆ, ಆ ಒಂದು ಮದರಸಗಳ ಮೇಲೆ ಏನು ದಾಳಿ ಮಾಡ್ತವೆ, ಒಂದು ಏರ್ ಸ್ಟ್ರೈಕ್ ಮಾಡ್ತವೆ. ಆ ಒಂದು ಮಾದರಿಯನ್ನ ಪಾಕಿಸ್ತಾನ ಒಂದು ಸೈನಿಕರಾಗ್ಲಿ ಪಾಕಿಸ್ತಾನ ಆಗ್ಲಿ ಅನುಕರಣೆ ಮಾಡೋಕೆ ಮುಂದಾಗಿತ್ತು. ಆ ಒಂದು ಅನುಕರಣೆ ಮಾಡೋಕೆ ಮುಂದಾಗುವ ಒಂದು ಪ್ರಥಮ ಹಂತದಲ್ಲಿ ಈಗಾಗಲೇ ಮುಖಭಂಗ ಆಗಿದೆ ಅಂತವರು. ಯಾಕಂದ್ರೆ ಇವರು ಪಾಕಿಸ್ತಾನ ಸೈನ್ಯದ ಕೆಲವೊಂದು ಮಿಸೈಲ್ಗಳನ್ನ ತಗೊಂಡು ಅಮೃತ್ಸರದ ಹತ್ರ ಬಂದು ಮಧ್ಯರಾತ್ರಿ 1:10 ಒಂದು ಅಮೃತ್ಸರ ಮೇಲೆ ದಾಳಿ ಮಾಡಕ್ಕಂತ ಟ್ರೈ ಮಾಡಿದ್ರು. ಆದ್ರೆ ಅವರೊಂದು ಪ್ರಯತ್ನ ಒಂದು ಫಲ ಕೊಡ್ಲಿಲ್ಲ. ಯಾಕಂದ್ರೆ ಆ ಒಂದು ಪಾಕಿಸ್ತಾನದ ಒಂದು ಏರ್ ಸಿಸ್ಟಮ್ಗಳು ಬರ್ತವೆ, ಏರ್ ಡಿಫೆನ್ಸ್ಗಳು, ಅವುಗಳನ್ನ ತಡೆಯುವಲ್ಲಿ ಭಾರತದ ಒಂದು ಕ್ಷಿಪಣಿಗಳಾಗ್ಲಿ ಮತ್ತೆ ಏರ್ ಡಿಫೆನ್ಸ್ ಆಗಲಿ, ಅವುಗಳು ಸಹ ಒಂದು ಸಕ್ಸಸ್ ಆಗಿದ್ದಾವೆ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು DRDO ಸ್ವದೇಶಿ ನಿರ್ಮಿತ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ರಕ್ಷಣಾ ಸಾಮಗ್ರಿಗಳು ಇದಾವೆ. ಸೊ ಹಾಗಾಗಿ ಆ ಒಂದು ಪಾಕಿಸ್ತಾನದ ಏನು ಏರ್ ಡಿಫೆನ್ಸ್ ಬರ್ತಾ ಇತ್ತು, ಮಿಸೈಲ್ಗಳು ಬರ್ತಾ ಇತ್ತು, ಅವುಗಳನ್ನ ಭದ್ರತಾ ಪಡೆಗಳಾಗ್ಲಿ ಮತ್ತೆ ಅವುಗಳನ್ನ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಉಳಿಸ್ತದೆ ಅಂತ. ಜೊತೆಗೆ ಈಗಾಗಲೇ ಈ ಒಂದು ಘಟನೆ ಆದ ಬೆಳವಣಿಗೆಲೆ ಬೆನ್ನಲ್ಲೇನೆ ಕೇಂದ್ರ ಸರ್ಕಾರ ಅಲರ್ಟ್ ಆಗಿ ಮತ್ತೆ ರಾಜಸ್ಥಾನದ ಸರ್ಕಾರ ಅಲರ್ಟ್ ಆಗ್ಬಿಟ್ಟು ಈಗ ಏನು ಈ ಒಂದು ಸೂಕ್ಷ್ಮ ಪ್ರದೇಶಗಳಿದಾವೆ, ಅಂದ್ರೆ ಪಾಕಿಸ್ತಾನ ಯಾವ ಭಾಗದಲ್ಲಿ ದಾಳಿ ಮಾಡ್ತಕ್ಕಂತ ಒಂದು ಸಾಧ್ಯತೆಗಳು ದಟ್ಟವಾಗಿದೆ, ಆ ಒಂದು ಭಾಗದಲ್ಲಿ ಒಂದು ಕಟ್ಟೆಚ್ಚರನ್ನು ವಹಿಸಲಿಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಸೂಚಿಸಿದೆ. ಸೊ ಅದರ ಬೆನ್ನಲ್ಲಿ ಈಗ ಕೇಂದ್ರ ಏನು BSF ಪಡೆ ಆಗಲಿ, CRPF ಪಡೆ ಆಗಲಿ, ಮತ್ತೆ ಪೊಲೀಸ್ ಪಡೆ ಆಗಲಿ, ಜೊತೆಗೆ ಹೋಮ್ ಗಾರ್ಡ್ ಆಗಲಿ, ಇವರುಗಳು ಸಹ ಒಂದು ದಿನದ 24 ಗಂಟೆ ಒಂದು ಶಿಫ್ಟ್ ನಲ್ಲಿ ಈಗಾಗಲೇ ಒಂದು ತುಂಬಾ ಹದ್ದಿನ ಕಣ್ಣಿಟ್ಟು, ಅಂದ್ರೆ ಜೀರೋ ಟಾಲರೆನ್ಸ್ ಅಂತಾರಲ್ಲ, ಆ ತರ ಒಂದು ಹದ್ದಿನ ಕಣ್ಣಿಟ್ಟು ಈಗಾಗಲೇ ಯಾವ ಸೂಕ್ಷ್ಮ ಪ್ರದೇಶಗಳಿದಾವೆ ಆ ಒಂದು ಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಪಾಕಿಸ್ತಾನದ ಪ್ರಥಮ ಪ್ರಯತ್ನದಲ್ಲೇ ವಿಫಲ ಮಾಡಿದ ಭಾರತೀಯ ಸೈನಿಕರು. ಸೊ ಹೀಗಾಗಿ ಆರಂಭದಲ್ಲೇ ಪಾಕಿಸ್ತಾನಕ್ಕೆ ಈ ತರ ಆಗಿರೋದ್ರಿಂದ ಮತ್ತೆ ಪಾಕಿಸ್ತಾನದ ಮುಖ ಮತ್ತೆ ಪಾಕಿಸ್ತಾನಕ್ಕೆ ಜಾಗತಿಕ ಮಟ್ಟದಲ್ಲಿ ಮತ್ತೆ ಮುಖಭಂಗ ಆಗಿರೋದು 100ಕ್ಕೆ 100ರಷ್ಟು ಖಚಿತ Kavya Achar.
Yes, thank you Vinod Kamtar ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು. ಇನ್ನ ಪಾಕ್ ನುಸುಳುಕೋರನ ಮೇಲೆ ಭದ್ರತಾ ಪಡೆ ಫೈರಿಂಗ್ ಮಾಡಿದೆ. IND firing full. ಇನ್ನ ಪಾಕ್ ಕ್ಷಿಪಣಿಯನ್ನ ಭೇದಿಸಿದೆ ನಮ್ಮ ಮಿಸೈಲ್ ನಿರೋಧಕ ವ್ಯವಸ್ಥೆ ಅಂತಾನೆ ಹೇಳ್ಬಹುದು. ಶತ್ರು ರಾಷ್ಟ್ರದ ಕ್ಷಿಪಣಿಯನ್ನ ಹೊಡೆದು ಹಾಕಿದೆ S-400 missile. ಇದು ನಮ್ಮ ಭಾರತದ ಒಂದು ಮಿಸೈಲ್ ಆಗಿರುವಂತದ್ದು. ಈ S-400 missile ಏನಿದೆ ಭಾರತದ ಮಿಸೈಲ್. ಇನ್ನ ಚೀನಾದಿಂದ ತೆಗೆದುಕೊಂಡಿರುವಂತಹ ಈ ಪಾಕ್ ಎರಡು ಕ್ಷಿಪಣಿಗಳನ್ನ ಹೊಡೆದುರುಳಿಸಿರುವಂತದ್ದು. ಹಾಗಾದ್ರೆ ಚೀನಾದಿಂದ ಆಮದು ಮಾಡಿಕೊಂಡಿರುವಂತಹ ಆ ಕ್ಷಿಪಣಿಗಳು ಯಾವುದು ಅಂತ ನೋಡ್ತಾ ಹೋಗೋದಾದ್ರೆ PLL-15 ಹಾಗೆ A2 ಈ ಎರಡೂ ಕ್ಷಿಪಣಿಗಳನ್ನ ಕೂಡ ಕ್ಷಣಾರ್ಧದಲ್ಲಿ ಉಡೀಸ್ ಮಾಡಿರುವಂತದ್ದು ನಮ್ಮ ಭಾರತೀಯ ಸೇನೆಯ S-400 missile. ಮೊದಲೇ ಚೀನಾ ಡೂಪ್ಲಿಕೇಟ್ ಅನ್ನ ತಯಾರು ಮಾಡೋದ್ರಲ್ಲಿ ನಂಬರ್ 1 ಸ್ಥಾನ. ಇನ್ನ ಡೂಪ್ಲಿಕೇಟ್ ಮಾಡಿರುವಂತಹ ಚೀನಾ ತಯಾರಿಸಿರುವಂತಹ ಒಂದು ಆಯುಧಗಳನ್ನ ಇಟ್ಕೊಂಡು ಭಾರತದ ಮೇಲೆ ದಾಳಿಯನ್ನ ಮಾಡುವಂತಹ ಬಂಡ ಧೈರ್ಯವನ್ನ ಮಾಡಿದಂತಹ ಪಾಕಿಸ್ತಾನಕ್ಕೆ ರಾಷ್ಟ್ರ ಮಟ್ಟದಲ್ಲಿ, ವಿಶ್ವದ ಮಟ್ಟದಲ್ಲಿ ಒಂದು ಭಾರಿ ಮುಖಭಂಗ ಮಾಡುವಂತೆ ಮಾಡಿದ್ದು ನಮ್ಮ S-400 missile ಅಂತಾನೆ ಹೇಳ್ಬಹುದು. ಈಗಾಗಲೇ ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನಿಗಳಿಗೆ ಬುದ್ಧಿ ಕಲಿಸುವಂತಹ ಕೆಲಸವನ್ನ ಮಾಡಿದೆ ನಮ್ಮ ಭಾರತ. ಆದ್ರೂ ಕೂಡ ಬುದ್ಧಿಯನ್ನ ಕಲಿತಾ ಇಲ್ಲ. ನಿಗದಿತ ದಾಳಿಯನ್ನ ಮಾಡಿದೆ ನಮ್ಮ S-400 missile ಅಮೃತ್ಸರದಲ್ಲಿ ಪಾಕಿಸ್ತಾನ ಕ್ಷಿಪಣಿಯ ಅವಶೇಷ ಪತ್ತೆಯಾಗಿರುವಂಥದ್ದು. ಅವಶೇಷ ಪತ್ತೆಯಾದಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇನ್ನು ಪಾಕ್ ನುಸುಳುಕೋರನ ಮೇಲೆ ಭದ್ರತಾ ಪಡೆ ಫೈರಿಂಗ್ ಮಾಡಿದೆ. ಗುಂಡಿನ ದಾಳಿಯಲ್ಲಿ ಪಾಕ್ ನುಸುಳುಕೋರ ದುರ್ಮರಣವನ್ನ ಹೊಂದಿದ್ದಾನೆ. ಪಂಜಾಬ್ನ ಫಿರೋಜ್ಪುರದ ಗಡಿಯಲ್ಲಿ ಫೈರಿಂಗ್ ಮಾಡಲಾಗಿರುವಂಥದ್ದು. ಮಮ್ದೋತ್ ಬ್ಲಾಕ್ ಗೇಟ್ನಿಂದ ಒಳಬರಲು ಯತ್ನವನ್ನ ಮಾಡ್ತಾ ಇದ್ದ ಈ ನುಸುಳುಕೋರ ರಾತ್ರಿ ಸುಮಾರು 2:30ಕ್ಕೆ ಭಾರತದ ಒಳಗೆ ನುಸುಳಲು ಯತ್ನವನ್ನ ಮಾಡ್ತಾ ಇದ್ದ. ಓರ್ವ ನುಸುಳುಕೋರನ್ನ ನಮ್ಮ ಭಾರತೀಯ ಸೇನಾಪಡೆ ಸದೆ ಬಡಿದಿದೆ. ಎಸ್, ಈಗಾಗಲೇ ಗಡಿ ಭಾಗದಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿರುವಂಥದ್ದು. ಇನ್ನ ಪಾಕಿಸ್ತಾನದ ಗಡಿ ಭಾಗದ ರಾಜ್ಯಗಳು ಏನಿದೆ, ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್, ಗುಜರಾತ್ ಈ ಕರಾವಳಿ ಭಾಗಗಳಲ್ಲಿ ಈಗಾಗಲೇ ಹೈ ಅಲರ್ಟ್ ಘೋಷಣೆ ಮಾಡಲಾಗಿರುವಂಥದ್ದು. ಹೈ ಅಲರ್ಟ್ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಇದರ ನಡುವೆ ಒಬ್ಬ ಪಾಕಿಸ್ತಾನದ ಉಗ್ರ ನುಸುಳ್ತಾ ಇದ್ದ ನಮ್ಮ ಭಾರತದ ಗಡಿಯೊಳಗೆ. ರಾತ್ರಿ ಸುಮಾರು 2:30 ಆಗಿರಬಹುದು. ಅಂತಹ ಸಂದರ್ಭದಲ್ಲಿ ಒಳ ನುಸುಳೋಕೆ ಯತ್ನವನ್ನ ಮಾಡ್ತಾ ಇದ್ದ. ಇಂತಹ ಸಂದರ್ಭದಲ್ಲಿ ಭಾರತೀಯ ಸೇನೆ ಆತನನ್ನ ಸದೆ ಬಡ್ದಿದೆ ಅಂತಾನೆ ಹೇಳ್ಬಹುದು. ಗಡಿ ದಾಟಿ ಬರದಂತೆ ಎಚ್ಚರಿಕೆಯನ್ನ ನೀಡಿತ್ತು. ಇನ್ನು ಸರ್ವಪಕ್ಷಗಳ ಸಭೆ ಆಪರೇಷನ್ ಸಿಂಧೂರದ ಬಗ್ಗೆ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಲಾಗಿದೆ. ಸರ್ವಪಕ್ಷಗಳ ಸಭೆಯಲ್ಲಿ ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿಯನ್ನ ಮಾಡಲಾಗಿರುವಂತದ್ದು. ಇನ್ನು ದೆಹಲಿಯ ಸಂಸತ್ನ ಅನೆಕ್ಸ್ ಕಟ್ಟಡದಲ್ಲಿ ಸರ್ವಪಕ್ಷಗಳ ಸಭೆಯನ್ನ ಕೂಡ ನಡೆಸಲಾಗಿರುವಂತದ್ದು. ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ನಡೆದಂತಹ ಮೀಟಿಂಗ್ ಇದಾಗಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಸರ್ವಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ಇನ್ನು ಈ ಕಾರ್ಯಾಚರಣೆಯ ಬಗ್ಗೆ ಸರ್ವಪಕ್ಷಗಳ ನಾಯಕರಿಗೆ ವಿವರಣೆಯನ್ನ ಕೂಡ ನೀಡಲಾಗಿದೆ. ನಿರ್ಣಾಯಕ ಸಮಯದಲ್ಲಿ ಒಗ್ಗಟ್ಟಿನಿಂದ ಇರಲು ಮನವಿಯನ್ನ ಕೂಡ ಮಾಡಲಾಗಿದೆ. ಇನ್ನ ಮೋದಿ ಒಗ್ಗಟ್ಟಿನ ಸಂದೇಶವನ್ನ ತಿಳಿಸಿದ್ದಾರೆ ರಾಜನಾಥ್ ಸಿಂಗ್ ಅವರು. ಎಸ್, ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಸರ್ವ ಪಕ್ಷಗಳ ಸಭೆಯನ್ನ ಕರೆಯಲಾಗಿತ್ತು. ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ಕರೆದಂತಹ ಈ ಒಂದು ಸರ್ವ ಪಕ್ಷಗಳ ಸಭೆಯಲ್ಲಿ ಈಗಾಗಲೇ ಸರ್ವ ಪಕ್ಷಗಳ ನಾಯಕರು ಕೂಡ ಭಾಗಿಯಾಗಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ ರಾಹುಲ್ ಗಾಂಧಿ ಅವರು ಸೇರಿದಂತೆ ಎಲ್ಲಾ ನಾಯಕರು, ಎಲ್ಲಾ ಪಕ್ಷಗಳ ನಾಯಕರು ಕೂಡ ಭಾಗಿಯಾಗಿರುವಂಥದ್ದು. ಹಾಗೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಭಾಗಿಯಾಗಿದ್ದಾರೆ. ಇನ್ನು ಸರ್ಕಾರವನ್ನ, ಕೇಂದ್ರ ಸರ್ಕಾರವನ್ನ ಪ್ರತಿನಿಧಿಸಿದ್ರು.
ಇಂತಹ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅಂದ್ರೆ, ನಿನ್ನೆ ನಡೆದಂತಹ ಆಪರೇಷನ್ ಸಿಂಧೂರ ಏನಿದೆ, ಆಪರೇಷನ್ ಸಿಂಧೂರದ ಒಂದು ಮಿಷನ್ ಯಾವ ರೀತಿ ಕಂಪ್ಲೀಟ್ ಆಯಿತು, ಇನ್ನ ಈ ಕುರಿತಂತೆ ಹೇಗೆಲ್ಲ ಪ್ಲಾನ್ ಮಾಡಲಾಗಿತ್ತು, ಮುಂದಿನ ದಿನಗಳಲ್ಲಿ ನಾವು ನೀವು ಹೇಗೆಲ್ಲ ಇರಬೇಕು, ಇದರ ಬಗ್ಗೆ ಮಾಹಿತಿಯನ್ನ ಕೂಡ ನೀಡಲಾಗಿರುವಂಥದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಸರ್ವಪಕ್ಷಗಳ ಸಭೆ ಕರೆಯಲಾಗಿತ್ತು. ಸರ್ವಪಕ್ಷಗಳ ಸಭೆ ಕರೆದ ನಂತರ ಸರ್ವಪಕ್ಷಗಳ ಸಭೆಯಲ್ಲಿ ಎಲ್ಲರಿಗೂ ಕೂಡ ಈ ಬಗ್ಗೆ ಮಾಹಿತಿಯನ್ನ ಕೂಡ ನೀಡಲಾಗಿರುವಂಥದ್ದು. 1 ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನ ಕೂಡ ಮಾಡಲಾಗಿರುವಂಥದ್ದು. ಹಾಗೆ ಈ ಒಂದು ದಾಳಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೂಡ ನೀಡಲಾಗಿರುವಂಥದ್ದು. ಇನ್ನು ಆಪರೇಷನ್ ಸಿಂಧೂರ್ ಮುಗಿದಿಲ್ಲ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಉಗ್ರ ನೆಲೆಗಳ ಮೇಲೆ ಭಾರತದ ದಾಳಿ ಮುಂದುವರಿಯುತ್ತೆ. ಸರ್ವಪಕ್ಷ ಸಭೆಯಲ್ಲಿ ಕೇಂದ್ರ ಸಚಿವ ಕಿರಣ್ ರಿಜಿಜು ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಪಾಕಿಸ್ತಾನ ನಮ್ಮ ಯಾವುದೇ ಜೆಟ್ಟನ್ನ ಹೊಡೆದುರುಳಿಸಿಲ್ಲ ಎನ್ನುವಂತಹ ಮಾಹಿತಿಯನ್ನ ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ಆಪರೇಷನ್ ಸಿಂಧೂರ್ ಇನ್ನೂ ಕೂಡ ಮುಗಿದಿಲ್ಲ, ಕೇಂದ್ರ ಸರ್ಕಾರ ಈ ಬಗ್ಗೆ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಎಸ್, ಈ ಕಡೆ ಪ್ರಾಕ್ಟೀಸ್ ಮ್ಯಾಚ್ ಶುರು ಮಾಡ್ತಾ ಇದ್ದಂತೆ ಅತ್ತ ಫೈನಲ್ ಮ್ಯಾಚ್ ಆರಂಭ ಮಾಡಿದ್ರು ಮೋದಿಯವರು, ಅದು ಆಪರೇಷನ್ ಸಿಂಧೂರದ ಮೂಲಕ. ಆದ್ರೆ ಆಪರೇಷನ್ ಸಿಂಧೂರ ಫೈನಲ್ ಮ್ಯಾಚ? ಖಂಡಿತವಾಗ್ಲೂ ಕೂಡ ಫೈನಲ್ ಮ್ಯಾಚ್ ಅಲ್ಲ, ಇನ್ನೂ ಕೂಡ ಇದರ ಮುಂದುವರಿದ ಭಾಗ ಇದೆ. ಯಾಕಂದ್ರೆ 21 ಉಗ್ರರ ನೆಲೆಗಳು ಇರುವಂತದ್ದು. 21 ಉಗ್ರರ ನೆಲೆಗಳಲ್ಲಿ ಈಗ ಟಾರ್ಗೆಟ್ ಮಾಡಿ ಹೊಡೆದುರುಳಿಸಿರುವುದು ಕೇವಲ 9 ಉಗ್ರರ ನೆಲೆಗಳನ್ನ ಮಾತ್ರ. ಇನ್ನೂ ಕೂಡ 12 ಉಗ್ರರ ನೆಲೆಗಳು ಇದೆ. ಆ 12 ಭಯೋತ್ಪಾದಕ ಅಡಗುತಾಣಗಳು ಏನೇನಿದೆ ಅದನ್ನ ಭಾರತ ಗುರಿಯಾಗಿಸಿಕೊಂಡು ಮತ್ತೆ ಸಿಂಧೂರ ಆಪರೇಷನ್ ಸಿಂಧೂರ 2.0 ಮುನ್ನಡೆಸುವಂತಹ ಪ್ಲಾನ್ ಕೂಡ ಮಾಡಿಕೊಂಡಿದೆ ಎನ್ನಲಾಗ್ತಾ ಇರುವಂತದ್ದು. ಇನ್ನ ನಾವು ಸರ್ಕಾರಕ್ಕೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲವನ್ನ ನೀಡ್ತೀವಿ ಅಂತ ಸರ್ವಪಕ್ಷ ಸಭೆಯ ಬಳಿಕ ರಾಹುಲ್ ಗಾಂಧಿ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಬೆಂಬಲವನ್ನ ಸೂಚಿಸಿದ್ದಾರೆ. ರಾಷ್ಟ್ರೀಯ ಭದ್ರತೆಯ ದೃಷ್ಟಿಯಿಂದ ಕೆಲವು ಗೌಪ್ಯ ಮಾಹಿತಿಯನ್ನ ಹೇಳಲು ಸಾಧ್ಯವಿಲ್ಲ ಅಂತ ಕೂಡ ಮಾಧ್ಯಮಗಳೊಂದಿಗೆ ಮಾತನಾಡಿರುವಂತದ್ದು. ಒಟ್ಟಾರೆಯಾಗಿ ನಾವೆಲ್ಲರೂ ಕೂಡ ಸರ್ಕಾರದ ಜೊತೆ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆಗೆ ಸಂಪೂರ್ಣವಾದಂತಹ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಇನ್ನ ಕಾಂಗ್ರೆಸ್ ಪಕ್ಷದಿಂದ ಈ ಒಂದು ಸಂಪೂರ್ಣವಾದಂತಹ ಬೆಂಬಲವನ್ನ ನೀಡ್ತೀವಿ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
पूरा पूरा सपोर्ट दिया हमने। जो खड़गे जी ने कहा वो सही है कि ऐसी चीजें हैं जो डिस्कस नहीं करनी है, तो बस सबने सपोर्ट किया, पूरा पूरा सपोर्ट दिया हमने।
जो खड़गे जी ने कहा वो सही है कि ऐसी चीजें हैं जो डिस्कस नहीं करनी है, तो बस सबने सपोर्ट, पूरा पूरा सपोर्ट दिया हमने। जो खड़गे जी ने कहा वो सही है कि ऐसी चीजें हैं जो डिस्कस नहीं करनी है, तो बस सबने सपोर्ट।
उन्होंने कहा वो हमने सुना। देश के हित में उन्होंने कहा कि कोई चीज कॉन्फिडेंशियल है, रक्षा के विषय में हम उसको अब नहीं कह सकते, ये उन्होंने कहा। तो हम सभी जितने भी पार्टी के लोग थे, सभी ने ये बताया कि इस घड़ी में, इस संकट के घड़ी में हम सब आपके साथ हैं और आप जो काम कर रहे हैं करते रहिए और देश के हित में हम आपके साथ रहेंगे।
आपने मांग की प्रधानमंत्री भी पीएम नहीं थे, पीएम नहीं थे इस बैठक में, क्या कहें?
बस। हाँ, नहीं नहीं नहीं, ये तो लास्ट टाइम भी हाजिर नहीं थे, इस बार भी नहीं है। ठीक है, ये उनकी मंशा है कि वो समझते हैं पार्लियामेंट के ऊपर है वो, तो ठीक है, जब वक्त आएगा पूछेंगे, लेकिन अब संकट की घड़ी है, इसमें कोई हम किसी को क्रिटिसाइज नहीं करना चाहते।
ऑल पार्टी मीटिंग में मैंने कॉम्प्लीमेंट किया हमारी आर्म फोर्सेस को और भारत सरकार को कि उन्होंने एक operation sindoor को अंजाम दिया। मैंने अपनी बात में ये कहा कि एक इंटरनेशनल कैंपेन हमको चलाना चाहिए टीआरएफ के खिलाफ और ख़ास तौर से सिक्योरिटी काउंसिल इसको डेजिग्नेट करे और हमको यूनाइटेड स्टेट्स ऑफ अमेरिका को ये बताना है कि वो अपने ही मुल्क में इसको फॉरेन टेररिस्ट ऑर्गेनाइजेशन डेजिग्नेट करे।
ಮತ್ತಷ್ಟು ಸುದ್ದಿ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ये नया भारत किसी को छेड़ता नहीं, लेकिन अगर किसी ने छेड़ा है तो अब उसको छोड़ेगा भी नहीं।
हर व्यक्ति को चुन चुन कर जवाब भी मिलेगा, जवाब भी लिया जाएगा।
तेरा बाप आया।
देश के ऊपर आंख उठाने वालों को मुंहतोड़ जवाब दूंगा।
आरंभ है प्रचंड बोल
I say to the whole world, India will identify, track and punish every terrorist and their backers.
विश्व की पुकार है।
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ವಾಯುದಾಳಿಯ ಬಳಿಕ ಮತ್ತೆ ಗಡಿಯಲ್ಲಿ ಪಾಕ್ ತನ್ನ ಅಟ್ಟಹಾಸವನ್ನ ಮುಂದುವರಿಸ್ತಾ ಇದೆ. ಪಾಕಿಸ್ತಾನದ ದಾಳಿಗೆ ಈವರೆಗೆ 14 ನಾಗರಿಕರು ಸಾವನ್ನಪ್ಪಿದ್ದಾರೆ. ವಾಯುದಾಳಿಯ ಬಳಿಕ ಮತ್ತೆ ಗಡಿಯಲ್ಲಿ ಪಾಕ್ ಅಟ್ಟಹಾಸವನ್ನ ಮುಂದುವರಿಸ್ತಾ ಇದೆ. ಪಾಕಿಸ್ತಾನದ ದಾಳಿಗೆ ಈವರೆಗೆ ಗಡಿಭಾಗದಲ್ಲಿರುವಂತಹ 14 ಜನ ನಾಗರಿಕರು ಸಾವನ್ನಪ್ಪಿದ್ದಾರೆ. ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕೂಡ ಪಾಕ್ ಶೆಲ್ ದಾಳಿಗಳನ್ನ ಮಾಡ್ತಾ ಇದೆ. ಪೂಂಚ್ನಲ್ಲಿ ನಾಗರಿಕರ ಪ್ರದೇಶವನ್ನ ಗುರಿಯಾಗಿಸಿ ಅಟ್ಯಾಕ್ ಮಾಡಲಾಗಿತ್ತು. ಕುಪ್ವಾರ, ಬಾರಾಮುಲ್ಲಾ, ಉರಿ ಮತ್ತು ಪೂಂಚ್ ಹಾಗೆ ಕರ್ನಹ, ಅಖ್ನೂರ್ ಗಡಿ ಭಾಗಗಳಲ್ಲಿ ಪಾಕ್ ಸೇನೆ ಫೈರಿಂಗ್ ಮಾಡಿದೆ. ಪಾಕಿಸ್ತಾನದ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆಯೂ ಕೂಡ ದಾಳಿಯನ್ನ ಮುಂದುವರೆಸಿದೆ. ಇನ್ನು ಗುಂಡಿನ ದಾಳಿಯಲ್ಲಿ ಯೋಧರಾದಂತಹ ದಿನೇಶ್ ಕುಮಾರ್ ಹುತಾತ್ಮರಾಗಿದ್ದಾರೆ. ಆಪರೇಷನ್ ಸಿಂಧೂರದ ಬಳಿಕ ಪಾಪಿ ಪಾಕಿಸ್ತಾನ ಮತ್ತೆ ತನ್ನ ನರಿಬುದ್ಧಿಯನ್ನ ತೋರಿಸ್ತಾ ಇರುವಂತದ್ದು. ಇಲ್ಲಿ ನಾವು ಕ್ಲಿಯರ್ ಆಗಿ ಹೇಳಿದ್ವಿ, ಇನ್ನ ಭಾರತ ಕೂಡ ಈ ಬಗ್ಗೆ ಕ್ಲಿಯರ್ ಆಗಿ ಒಂದು ಮಾಹಿತಿಯನ್ನ ನೀಡಿತ್ತು.
ಎಲ್ಲಿ ಉಗ್ರರು ಇದ್ದಾರೋ ಅಲ್ಲಿ ಮಾತ್ರ ನಾವು ದಾಳಿಯನ್ನ ಮಾಡಿರುವಂತದ್ದು. ಯಾವುದೇ ಪಾಕ್ನಲ್ಲಿರುವಂತಹ ನಾಗರಿಕರ ಮೇಲೆ, ಸಾರ್ವಜನಿಕ ಕಟ್ಟಡಗಳ ಮೇಲೆ ಯಾವುದೇ ದಾಳಿಯನ್ನ ಮಾಡಿಲ್ಲ. ಎಲ್ಲಿ ಉಗ್ರರು ಹೊಂಚಾಕಿ ಕೂತಿದ್ರಲ್ವಾ, ಆ ಉಗ್ರರ ನೆಲೆಗಳಿಗೆ ಮಾತ್ರ ನಾವು ಅಟ್ಯಾಕ್ ಮಾಡಲಾಗಿರುವಂಥದ್ದು. ಆದ್ರೆ ಇಲ್ಲಿ ಪಾಕಿಸ್ತಾನ ಏನ್ ಮಾಡ್ತಾ ಇದೆ ಅಂದ್ರೆ, ಗಡಿಭಾಗದಲ್ಲಿರುವಂತಹ ಅಮಾಯಕರ ಜೀವಗಳನ್ನ ಬಲಿ ಪಡಿತಾ ಇದೆ. ಇವರಿಗೆ 14 ಜನ ನಾಗರಿಕರು ಸಾವನ್ನಪ್ಪಿದ್ದಾರೆ ಈ ಒಂದು ಶೆಲ್ ದಾಳಿಯಲ್ಲಿ. LOCಯಲ್ಲಿ ಪಾಕ್ ಶೆಲ್ ದಾಳಿಯನ್ನ ಮುಂದುವರಿಸಿರುವಂಥದ್ದು. ಇಂತಹ ಶೆಲ್ ದಾಳಿಯಲ್ಲಿ ಯೋಧರಾದಂತಹ ದಿನೇಶ್ ಹುತಾತ್ಮರಾಗಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ದಿನೇಶ್ ಹುತಾತ್ಮರಾಗಿರುವಂತಹ ಯೋಧರಾಗಿದ್ದಾರೆ. ಪಾಕ್ ವಿರುದ್ಧ ಮೋದಿ ತೆಗೆದುಕೊಂಡಂತಹ ಕ್ರಮ ಒಳ್ಳೆಯದೇ ಆಗಿದೆ. ಪಾಕ್ ವಿರುದ್ಧ ಮೋದಿ ತೆಗೆದುಕೊಂಡಂತಹ ಕ್ರಮ ನಿಜಕ್ಕೂ ಕೂಡ ಒಳ್ಳೆಯದು. ಇನ್ನ ಪಾಕ್ ದಾಳಿಯಲ್ಲಿ ನಮ್ಮ ಮನೆಗಳು ಹಾನಿಗೊಳಗಾಗಿವೆ, ಸರ್ಕಾರ ನಮಗೆ ಸಹಾಯ ಮಾಡುವಂತೆ ಸ್ಥಳೀಯರು ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಶೆಲ್ ದಾಳಿಯ ಶಬ್ದ ಆಗಿದೆ. ನಾವು ಆತಂಕದಿಂದ ಮನೆಯಿಂದ ಹೊರಗೆ ಓಡಿ ಬಂದ್ವಿ, ನಮಗೆ ಶಾಂತಿ ಬೇಕು ಅಂತ ಕಾಶ್ಮೀರದ ಗಡಿಭಾಗದಲ್ಲಿರುವಂತಹ ಜನರು ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಎಸ್, ಈಗಾಗಲೇ ಪಾಕ್ ಮತ್ತು ಭಾರತ ಗಡಿಯಲ್ಲಿ ಒಂದು ಉದ್ವಿಗ್ನ ಸಂದಿಗ್ಧ ಪರಿಸ್ಥಿತಿ ಉಂಟಾಗಿರುವಂತದ್ದು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮನೆಯನ್ನ ಕಳೆದುಕೊಂಡಿದ್ದಾರೆ, 14 ಜನ ಸಾವನ್ನಪ್ಪಿದ್ದಾರೆ. ಇನ್ನ ಈ ಕುರಿತಂತೆ ಅಲ್ಲಿನ ಸ್ಥಳೀಯರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ. ಕರ್ನಾಟಕದ ಹೆಮ್ಮೆಯ ಸೊಸೆ ಕರ್ನಲ್ ಸೋಫಿಯಾ ಕುರೇಶಿ ಇವರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಬ್ರೇಕಿಂಗ್ ಮೂಲಕ. ಕರ್ನಾಟಕದ ಹೆಮ್ಮೆಯ ಸೊಸೆ ಕರ್ನಲ್ ಸೋಫಿಯಾ ಕುರೇಶಿ ಆಪರೇಷನ್ ಸಿಂಧೂರದ ಬಗ್ಗೆ ಮಾಹಿತಿಯನ್ನ ನೀಡಿದ್ರು ಕರ್ನಲ್ ಸೋಫಿಯಾ. ಕರ್ನಲ್ ಸೋಫಿಯಾ ಕುರೇಶಿ ಕರ್ನಾಟಕದ ಹೆಮ್ಮೆಯ ಸೊಸೆ ಅಂತಾನೆ ಹೇಳಬಹುದು. ಇನ್ನ ಸೋಫಿಯಾ ಪತಿ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮೂಲದವರಾಗಿದ್ದಾರೆ.
ಬೆಳಗಾವಿಯ ಸೊಸೆ ಸೋಫಿಯಾ ಕುರೇಶಿ ನಮ್ಮ ಭಾರತದ ಹೆಮ್ಮೆ ನಿಜಕ್ಕೂ ಕೂಡ. ಸೋಫಿಯಾ ಕುರೇಶಿಯ ಪತಿ ತಾಜುದ್ದೀನ್ ಕರ್ನಾಟಕದವರಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮೂಲದವರು. ಇನ್ನು ತಾಜುದ್ದೀನ್ ಭಾರತೀಯ ಸೇನೆಯಲ್ಲಿ ಕರ್ನಲ್ ಆಗಿ ಸೇವೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಸೋಫಿಯಾ ಕುರೇಶಿ ಮೂಲತಃ ಗುಜರಾತ್ನ ಬರೋಡಾದವರು. 2015ರಲ್ಲಿ ಕರ್ನಾಟಕ ಮೂಲದ ತಾಜುದ್ದೀನ್ ಜೊತೆ ವಿವಾಹವಾಗಿದ್ದಾರೆ. ಪ್ರಸ್ತುತ ಸೋಫಿಯಾ ಜಮ್ಮುವಿನಲ್ಲಿ ಕರ್ನಲ್ ಆಗಿ ಸೇವೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಿದವರು ನಮ್ಮ ಬೆಳಗಾವಿಯ ಸೊಸೆ ಕರ್ನಲ್ ಸೋಫಿಯಾ ಕುರೇಶಿ. ಇನ್ನು ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಾರತೀಯರ ಹತ್ಯಾಕಾಂಡಕ್ಕೆ ಪ್ರತೀಕಾರವಾಗಿ ನಡೆದಂತಹ ಆಪರೇಷನ್ ಸಿಂಧೂರ್ ಈ ಕಾರ್ಯಾಚರಣೆಯ ಬಗ್ಗೆ ಜಗತ್ತಿಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಂತಹ ಕರ್ನಲ್ ಸೋಫಿಯಾ ಕುರೇಶಿ ಅವರು ಬೆಳಗಾವಿ ಜಿಲ್ಲೆಯ ಸೊಸೆ ಅನ್ನೋದು ಬೆಳಗಾವಿಯವರಿಗೆ ನಿಜಕ್ಕೂ ಕೂಡ ಹೆಮ್ಮೆಯನ್ನ ಮೂಡಿಸಿದೆ. ಇದು ಕರ್ನಾಟಕದವರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ ಅಂತಾನೆ ಹೇಳಬಹುದು. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೊಣ್ಣೂರು ಗ್ರಾಮದವರಾದಂತಹ ಕರ್ನಲ್ ತಾಜುದ್ದೀನ್ ಬಾಗೇವಾಡಿ ಅವರ ಪತ್ನಿ ಹಾಗೆ ಕರ್ನಲ್ ಸೋಫಿಯಾ ಅವರು ಮೂಲತಃ ಗುಜರಾತ್ ರಾಜ್ಯದ ಬರೋಡದವರಾಗಿದ್ದಾರೆ. ಇನ್ನು 2015ರಲ್ಲಿ ಪ್ರೀತಿಸಿ ವಿವಾಹವಾಗಿದ್ರು. ಆದ್ರೆ ಇದೀಗ ಆಪರೇಷನ್ ಸಿಂಧೂರದ ಒಂದು ಕಾರ್ಯಾಚರಣೆಯ ಬಗ್ಗೆ ಎಳೆ ಎಳೆಯಾಗಿ ಮಾಹಿತಿಯನ್ನ ನೀಡಿದ್ದು ನಮ್ಮ ಕರ್ನಾಟಕದ ಬೆಳಗಾವಿಯ ಸೊಸೆ ಕರ್ನಲ್ ಸೋಫಿಯಾ ಕುರೇಶಿ. ಇನ್ನು ಭಾರತೀಯ ಸೇನೆಯಿಂದ operation sindoor ಸಕ್ಸಸ್ ಆಗದೆ. ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಲಾಗ್ತಿದೆ. ಭಾರತೀಯ ಸೇನೆಯಿಂದ operation sindoor ಸಕ್ಸಸ್ ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಮುಜರಾಯಿ ಇಲಾಖೆಯ ದೇಗುಲಗಳಲ್ಲಿ ಪೂಜೆಯನ್ನ ಕೂಡ ನೆರವೇರಿಸಲಾಗ್ತಾ ಇದೆ. ಮುಜರಾಯಿ ಇಲಾಖೆಯ ಒಂದು ಸೂಚನೆಯಂತೆ ದೇವಸ್ಥಾನಗಳಲ್ಲಿ ಪೂಜೆಯನ್ನ ಕೂಡ ನೆರವೇರಿಸಲಾಗಿದೆ. ಯೋಧರಿಗಾಗಿ ಪ್ರಾರ್ಥನೆ ಸಲ್ಲಿಕೆ ಮಾಡಲಾಗಿದೆ. ವಿಶೇಷ ಪೂಜೆಯನ್ನ ಕೂಡ ಮಾಡಲಾಗಿದೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಕೈಗೊಳ್ಳಲಾಗಿತ್ತು. ಅದರಂತೆಯೇ ಕೊಪ್ಪಳ ತಾಲೂಕಿನ ಹುಲಿಗೆಮ್ಮ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಇನ್ನ ಗಾಣಗಾಪುರದಲ್ಲಿರುವಂತಹ ದತ್ತಾತ್ರೇಯ ದೇವಸ್ಥಾನದಲ್ಲೂ ಕೂಡ ಸೈನಿಕರ ಒಂದು ಪರವಾಗಿ ಅರ್ಚನೆಯನ್ನ ಮಾಡಲಾಗಿರುವಂಥದ್ದು. operation sindoor ಸಕ್ಸಸ್ ಆಗಿದೆ. ಇನ್ನು ಹಾಸನದ ನಿಮಿಷಾಂಬ ದೇಗುಲದ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದಾಗಿದೆ. ರಾಜ್ಯದಲ್ಲಿರುವಂತಹ ಮುಜರಾಯಿ ಇಲಾಖೆಗೆ ಸೇರಿರುವಂತಹ ದೇಗುಲಗಳಲ್ಲಿ ವಿಶೇಷವಾದಂತಹ ಪೂಜೆಗೆ ಮುಜರಾಯಿ ಇಲಾಖೆ ಸೂಚನೆಯನ್ನ ನೀಡಿತ್ತು. ಅದರಂತೆ ರಾಜ್ಯದಾದ್ಯಂತ ಇರುವಂತಹ ದೇಗುಲಗಳಲ್ಲಿ ಒಂದು ಪೂಜೆಯನ್ನ ಕೂಡ ಮಾಡಲಾಗಿರುವಂಥದ್ದು.
ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಈ ದೇಶ ಸಂಕಷ್ಟದಲ್ಲಿರಬೇಕಾದಂಥ ಸಂದರ್ಭಗಳಲ್ಲಿ.
ಪಾರಾಯಣಂ ಕರಿಷ್ಯೆ.
ಲಾರಿಗೆ ಹಿಂಬದಿಯಿಂದ ಕಾರು ಡಿಕ್ಕಿಯಾಗಿ 6 ಜನರು ದುರ್ಮರಣ ಹೊಂದಿದಂತಹ ಘಟನೆ ಮೋಟೆಬೆನ್ನೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿದೆ. ಲಾರಿಗೆ ಹಿಂಬದಿಯಿಂದ ಕಾರು ಡಿಕ್ಕಿಯಾಗಿ 6 ಜನರು ದುರ್ಮರಣ ಹೊಂದಿದ್ದಾರೆ. ಮೋಟೆಬೆನ್ನೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಈ ಘಟನೆ ನಡೆದಿರುವಂಥದ್ದು. ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಮೋಟೆಬೆನ್ನೂರು ಗ್ರಾಮ. ಹರಿಯಾಣ ಮೂಲದ ಆಡಿ A6 ಕಾರ್ನಲ್ಲಿದ್ದಂತಹ 6 ಜನರು ಸಾವನ್ನಪ್ಪಿದ್ದಾರೆ. ಕಾರಿನಲ್ಲಿದ್ದಂತಹ ಮತ್ತೋರ್ವನ ಸ್ಥಿತಿ ಗಂಭೀರವಾಗಿದೆ. ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಬ್ಯಾಡಗಿ ಠಾಣೆಯ ಪೊಲೀಸರು ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಲಾರಿಗೆ ಹಿಂದಿನಿಂದ ಕಾರು ಡಿಕ್ಕಿಯಾಗಿರುವಂಥದ್ದು. ಇನ್ನು ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.